ನಮಸ್ಕಾರಪ್ಪ.
ನಮಸ್ಕಾರ ಅಣ್ಣ. ಈ ಕವಡೆ ಇದೆಯಲ್ಲ, ಯಾವ್ದಕ್ಕೆ ಯೂಸ್ ಆಗುತ್ತಣ್ಣ? ಯಾವ ರೀತಿ ಕೆಲ್ಸಕ್ಕೆ ಬರುತ್ತೆ?
ನೋಡಪ್ಪ, ಇವು ಭಾಳಷ್ಟು ಕೆಲ್ಸಕ್ಕೆ ಬರ್ತಾವ. ಆದ್ರೆ ನಾನು ಮಾತ್ರ ಬಂದವರು ಸಮಸ್ಯೆಗಳು ಹೇಳಿದ್ರೆ ಈ ಕವಡೆ ಹಾಕಿ ನೋಡ್ತೀನಿ ನಾನು.
ಹಾಂ ಹಾಂ ಹಾಂ
ಯಾರ್ಯಾರು ನನ್ನ ಹತ್ರ ಭಕ್ತರು ಬರ್ತಾರಲ್ಲ, ಒಬ್ಬೊಬ್ಬರಿಗೆ ಮನೆ ದೇವ್ರ ಕಾಡಿಕೆ ಇರ್ತದೆ.
ಹೌದಣ್ಣ. ಹೌದು.
ಒಬ್ಬೊಬ್ರಿಗೆ ಎಣಸಿಗಲಾರ್ದ ಎಣಸಿಗವಲ್ಲಪ್ಪ, ಹೆಂಗ ಏನನ್ನ ಸಮಸ್ಯೆ ಅದೇನು, ಕಾಡಿಕೆ ಅದೇನು, ಏನನ್ನ ನಮಗೆ ಮಾಡ್ಸಿರೇನಂತ ಕೇಳಕ್ ಬರ್ತಾರೆ.
ಹೌದು.
ಒಬ್ಬೊಬ್ರು ಏನಾದ ನಮಗೆ ಹೊಲ ಮನೆ ಭಾಗವಲ್ದಲ್ಲಪ್ಪ, ನಮ್ಗೆ ಹಣ ತಬರು ಮಾಡ್ಸಿರೇನಂತ ಬರ್ತಾರೆ.
ಹೌದು.
ಒಬ್ಬೊಬ್ರದ್ದು ಸಮಸ್ಯೆ ಇರ್ತದ.
ಹೌದಣ್ಣ.
ಆ ಸಮಸ್ಯೆಗಳು ಇದ್ದಾಗ ನೋಡಪ್ಪ, ಅವ್ರ ಕೈಯಲ್ಲಿ ಈ ಕವಡೆಗಳು ಕೊಡ್ತೀವಿ.
ಹಾಂ ಹಾಂ
ನಾಲ್ಕು ತಂಡ ಅವ್ರ ಕೈಯಾಗ, ಅವ್ರ ಕೈಲಿ ಹಿಂಗ ಜೂಮ್ ಮಾಡಪ್ಪ ಇದು.
ಹಾಂ.
ನಾಲ್ಕು ತಂಡ ಹಿಂಗೆ ಕವಡೆ ಹಾಕ್ಸ್ಬೇಕು.
ಓಹೋ.
ಈ ಕವಡೆ ಹಾಕ್ಸ್ಬಿಟ್ರೆ ಸಾಕು, ಆ ಜಗನ್ಮಾತೆ ಆಶೀರ್ವಾದ ಲೇಶ ಅವ್ರ ಮನ್ಯಾಗ ನಾಲ್ಕು ತಂಡ ಅವ್ರ ಕೈಲಿ ಹಾಕ್ಸಿದ್ರೆ, ಯಾರ ಸಮಸ್ಯೆ ಇರ್ತದಲ್ಲ ಅವ್ರ ಕೈಲಿ ಈ ತರ ಕವಡೆ ಹಾಕ್ಸ್ತೀವಿ ನಾವು.
ಹೌದು. ಹಾಂ ಹಾಂ.
ಹಾಕ್ಸಿದಾಗ ಅವಾಗ ಅವ್ರದ್ದು ಏನ್ ಸಮಸ್ಯೆ ಅದಂತ ಗೊತ್ತಾಗ್ಬಿಡ್ತದೆ. ನಾಲ್ಕು ತಂಡ ಹಾಕ್ಬೇಕು, ಹಾಕ್ಬೇಕು.
ಆಟೋಮೆಟಿಕ್ ಗೊತ್ತಾಗ ನಾಲ್ಕು ಸರಿ ಹಾಕ್ಬೇಕು. ಹಾಂ ಹಾಂ.
ಈ ತರ ನಾಲ್ಕು ತಂಡ ಹಾಕಪಟ್ಟಿಗೆ ಅವ್ರದ್ದು ಏನ್ ಕಾಡಿಕೆ ಅದ, ದೇವ್ರದ ಮಾಡಿಸಿದ್ದ, ಏನ್ ದೆವ್ವನ ಪಿಚಾಚ, ಏನ್ ಗ್ರಹಗಳ ಕಾಟನ, ಏನ್ ದುಷ್ಟಶಕ್ತಿ ಕಾಟನ ಅಂತ ಪ್ರತಿಯೊಂದು ಅವ್ರದ್ದು ಏನ್ ಸಮಸ್ಯೆ ಅದ ತೋರಿಸ್ತದೆ.
ಹಾಂ ಹಾಂ. ಹ್ಮ್ ಹ್ಮ್.
ಈ ಕವಡೆಗಳು ಮಾತಾಡ್ತಾವ ಇವು.
ಹಾಂ ಹಾಂ.
ಕವಡೆಗಳು ಮಾತಾಡ್ತಾವೆ ಅಂತ ಒಂದು ಶಕ್ತಿ ಇರ್ತದೆ ಈ ಕವಡೆಗೆ.
ಹಾಂ ಹಾಂ. ಅಂದ್ರೆ ಓಹೋ, ನಾಲ್ಕು ಸರಿ ಹಾಕ್ಸ್ಬೇಕು.
ನಾಲ್ಕು ತಂಡ ಅವ್ರ ಕೈಲೇ ಯಾರ ಸಮಸ್ಯೆ ಅದ ಅವ್ರ ಕೈ ಕೊಡ್ತೀವಿ, ಅವ್ರು ಹಾಕಿದ್ರೆ ಅವರು ಏನ್ ಸಮಸ್ಯೆ ನಮ್ಗೆ ಗೊತ್ತಾಗ್ಬಿಡ್ತದೆ, ಗೊತ್ತಾಗ್ಬಿಡ್ತದೆ.
ಹಾಂ. ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ. ಹ್ಮ್.
ಈ ತರ ಮಿನಿಮಮ್ ಅಂದ್ರೆ ಈ ಕವಡೆ ಶಾಸ್ತ್ರ ಅಂತಾರೆ, ಇದು ಕವಡೆ ಶಾಸ್ತ್ರ ಇದು ನೋಡೋದು ಇದು.
ಹೌದು.
ನನ್ನ ಕೈ ಮೇಲೆ ಒಂದು ಮಿನಿಮಮ್ ಅಂದ್ರೆ 100 ಮಂದಿ ನಾನು ನನ್ನ ಕೈ ಮ್ಯಾಗ ನೋಡಿನಿ ನಾನು.
ನೋಡಿದೆ. ಹಾಂ.
ಒಂದು 100 ಮಂದಿ ಕವಡೆ ಹಾಕಿ ನೋಡ್ಯಾರ ನೋಡ್ ನನ್ನ ಹತ್ರ.
ಹಾಂ.
ಪ್ರತಿಯೊಂದು ಸಮಸ್ಯೆನ ಕಿತ್ತು ಕಿತ್ತು ಹೇಳಿನಿ.
ಹಾಂ ಹಾಂ.
ಒಬ್ಬರ ಮೇಲೆ ದೇವ್ರ ಕೇಳಕ್ ಹೋತಾರ, 20 ತಂಡ ತಿರ್ಸ್ತಾರ.
ಹೌದು. ಹೌದು.
ಮುಂದಿನ ವಾರ ಬಾ, ಸಂಡೆ ಬಾ, ಅಮಾಸಿ ಬಾ, ಇದು ಬಾ ಅಂತ ಕೇಳ್ತಾರ.
ಹೌದು.
ನಮ್ಮ ಬೆಲೆ ಏನಿಲ್ಲ, 20 ತಂಡ ಬರೀ ಅವಶ್ಯಕತೆನೇ ಇಲ್ಲ.
ಒಂದೇ ಸಾರಿ ಬಂದ್ರೆ ಆಯ್ತು.
ಒಂದೇ ತಂಡ ನಾಲ್ಕು ಒಂದು ದಿನ ನಮ್ಮ ಬೆಲೆ ಸಂಡೇನ ಗುರುವಾರನ ಬಂದ್ಬಿಟ್ರಾಯ್ತು, ಕವಡೆ ಕೈಯಾಗ ಕೊಡ್ತೀವಿ ನಾವು.
ಹಾಂ. ಹಾಂ.
ಅವರು ನಮ್ಮ ಬೆಲೆ ಎಲ್ಲ ಸಮಸ್ಯೆ ನಮ್ಗೆ ಹೇಳೋದೇ ಬೇಕಿಲ್ಲ ಅವರು. ನೀನು ಹೇಳಿದ ಮೇಲೆ ನಾನು ಹೇಳೋದ್ ಅವಶ್ಯಕತೆ ಇಲ್ಲ ನಿನಗೆ.
ಆಟೋಮೆಟಿಕ್. ಹೌದು.
ನೀ ನನಗೆ ಏನು ಹೇಳ್ಬೇಡ, ಅವ್ರು ಬಂದವರು ಬಾಯಿಲಿನ ಏನು ಕೇಳಲ್ಲ.
ಹಾಂ. ಹಾಂ.
ನಿನ್ನ ಮನೆ ದೇವ್ರು ಏನಾದ, ನಿನ್ನ ಕುಲದೇವತೆ ಯಾರು ಅಂತ ಅಷ್ಟೇ ಕೇಳ್ತೀವಿ ನಾವು.
ಹೌದು.
ಅದು ಬಿಟ್ರೆ ನಿಂದು ಏನು ಸಮಸ್ಯೆ ನಿಂದ ಎಲ್ಲ ಅವ್ರ ಬಾಯಿಲೆ ಕೇಳಿ ಹೇಳೋದಲ್ಲ ನಾನು.
ಹ್ಮ್.
ಅವ್ರು ಬಸ್ಟೇ ನಿನ್ನ ಮನೆ ದೇವ್ರ ಒಂದು ಕೇಳಿ ಅವ್ರ ಕೈಯಾಗ ಕವಡೆ ಕೊಟ್ಟೆ ಅಂತ ತಿಳ್ಕೊ, ಆ ಕಾಳಿಕೆ ದೇವಿ ಎಲ್ಲ ಸಮಸ್ಯೆನ ಕಿತ್ತಿಟ್ಬಿಡ್ತಾಳೆ.
ಹ್ಮ್. ಹೌದು. ಹ್ಮ್.
ಒಂದೇ ತಂಡಕ್ಕೆ ಅವ್ರು ಆ ಕಡೆ ಸರಿ.
ಹಾಂ.
ಅವ್ರಿಗೆ ಏನಾದ್ರು ಏನೋ ಸಮಸ್ಯೆ ಇತ್ತಂದ್ರೆ ಈ ತರ ತಾಯ್ತಗಳು ಮಾಡಿ ಕೊಡ್ತೀವಿ ಅವ್ರಿಗೆ.
ಯಾವ ರೀತಿ ಅಣ್ಣ? ಹಾಂ.
ಇಲ್ಲಿ ಇಲ್ಲಿ ಅದ
ಸ್ವಲ್ಪ ಜೂಮ್ ಮಾಡ್ತೀನಿ ಅಣ್ಣ. ಹಾಂ ಹಾಂ.
ಈ ತರ ತಾಯ್ತಗಳು ಮಾಡಿ ಕೊಡ್ತೀವಿ, ಸಮಸ್ಯೆಗಳು ಪರಿಹಾರ ಮಾಡ್ತೀವಿ.
ಹಾಂ.
ದೆವ್ವ ಪಿಚಾಚಿ ಮಾಡಿಸಿದ್ದಿತ್ತಂದ್ರೆ ಎಲ್ಲ ಎಲ್ಲ ರೀತಿಲಿ ಕ್ಲಿಯರ್ ಮಾಡಕ್ಕೆ ಈ ತರ ತಾಯ್ತಗಳು ಮಾಡಿ ಕೊಡ್ತೀವಿ ನಾವು.
ಏನೇ ಸಮಸ್ಯೆ ಇರಲ್ಲ ಅಣ್ಣ. ಹಾಂ ಹಾಂ ಹಾಂ. ಇಷ್ಟೆಲ್ಲ ಮಾಡ್ತದಲ್ಲ ಅಣ್ಣ, ಇದರಿಂದ ಶಕ್ತಿ ಯಾವ್ದೈತಿ ನಿಮ್ಮ ಹತ್ರ?
ಈ ಜಗನ್ಮಾತೆ ಕಾಳಿಕೆ ದೇವಿ ಆಶೀರ್ವಾದ ಲೇಸಿ ಆಕಿ ಏನ್ ತೋರಿಸ್ತಾಳ, ಕವಡೆ ಹಾಕಿದಾಗ ಏನ್ ಹೇಳ್ತಾಳ ನಮ್ಗ ಅದೇ ಅವ್ರಿಗೆ ನಾವು ಭಕ್ತರಿಗೆ ಹೇಳ್ತೀವಿ, ಅದೇ ಕರೆಕ್ಟ್ ಆಗಿರ್ತದೆ.
ಹಾಂ. ಓಹೋ
ನನ್ನ ಬೆಲೆ ಏನಿಲ್ಲ, ನಾನು ನಿನ್ನಂಗ ನರಮಂತೇನೆ. ನನ್ನ ಬೆಲೆ ಆ ಶಕ್ತಿ ಅದ ಈ ಶಕ್ತಿ ಅದ ಅಂತ ನಾನು ಹೇಳಿದ್ರೆ ಸುಳ್ಳಾತದ.
ಹೌದು. ಹೌದು.
ಆಕಿನ ಗುಡಿಯಲ್ಲಿ ಕುಂತು ಈ ಕವಡಿ ಹಾಕಿ ಕೇಸಿ ಕುಂತ್ನಿ ಅಂದ್ರೆ ಆಕಿ ನನಗೆ ಕಲ್ಪನೆ ತೋರಿಸ್ಬಿಡ್ತಾಳೆ, ಇದೇ ಇಂಥದೇ ಕಾಡಿಕೆ ಅದ್ ನೋಡಪ್ಪ ಅವ್ರು.
ಇಂಥದ್ದೇ ಇವ್ರಿಗೆ ಕಾಡಿಕೆ ಐತಿ.
ನನ್ನ ತಲೆಗೆ ತೋರಿಸ್ಬಿಡ್ತಾಳೆ ಆಕಿ.
ಹಾ ಹಾ.
ಇವ್ರಿಗೆ ಇಂಥದೇ ಕಾಡಿಕೆ ಅದ್ ನೋಡಪ್ಪ ಹೇಳಿಬಿಡಂತ ಹೇಳ್ತಾಳೆ ಅವ್ರು. ಮಾಡನ್ ಮಾಡ್ಬೋದು ಬಿಡನ್ ಬಿಡು.
ಅವ್ರೆ.
ನಾನು ಯಾವುದೇ ಅಲ್ಲಿ ಕವಡಿ ಹಾಕಿ ಹೇಳಿದ ಮೇಲೆ ನೀವು ಸತ್ಯ ಇದ್ರೆ ಮಾಡ್ರಿ, ಸುಳ್ಳಿತ್ತ ನನ್ನ ಬೆಲೆ ಬರಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದು ಏನು ಪ್ರಯೋಜನ ಹೇಳು?
ಹೌದು. ಓಹೋ ಹೋ. ಅದೇ ಅದೇ ಅದೇ.
ಸುಮ್ಮನೆ ಸುಳ್ಳು, ನಿಮ್ಮನ್ನು ಟೈಮ್ ವೇಸ್ಟ್, ನಾನು ಟೈಮ್ ವೇಸ್ಟ್.
ಹೌದು. ಹಾ.
ನಾನು ಕವಡಿ ಹಾಕಿ ಹೇಳಿದ್ದು ನೀನು ಸತ್ಯ ಇತ್ತಂದ್ರೆ ನಮ್ಮ ಬೆಲೆ ಬಂದು ಮಾಡಿಸಬೇಕು ನೀವೇನೇ ಆಗಲಿ.
ಹೌದು.
ನಮ್ದು ದಿನ ಸುಳ್ಳಿತ್ತು ದೇವ್ರು ಹೇಳಿದ್ದಂತ ನಮ್ಮ ಬೆಲೆ ಬರೋದೇ ಬೇಡ ಅವ್ರು.
ಹಾ.
ಬೇಜಾನ್ ಜನ ಜಗತ್ತಿನಾಗ ಎಲ್ಲಿಯಾದ್ರೂ ಕೇಳ್ಬೋದು ಅವ್ರು.
ಹ್ಮ್. ಹಂಗೆ ಎಷ್ಟೋ ಜನ ನಿನ್ನ ಹತ್ರ ಬಂದು ಕೇಳಿ ಮತ್ತೆ ಬೇರೆಯವ್ರ ಹತ್ರನು ಕೇಳ್ಯಾರ.
ಕೇಳ್ಬೋದು, ಏನ್ ತಪ್ಪದ?
ಹಾ.
ಹೌದಿಲ್ಲ?
ಹೌದು.
ಯಾರ್ದು ಸತ್ಯತ್ತವ್ರು ನಂಬ್ರಿ, ನಾನು ನಮ್ಮಂತ ನಾ ಹೇಳಲ್ಲ.
ಹಾ ಹಾ. ಹಾ, ಕೆಲವರು ಪರೀಕ್ಷೆ ಮಾಡ್ಯಾರ.
ನನ್ ಮಾಡ್ಯಾರ ಮಾಡ್ಯಾರ ಎಷ್ಟೋ ಮಂದಿ ಬೇರೆ ಕಡೆ ಕೇಳ್ಕೊಂಬಂದು ನಮ್ಮ ಮುಂದೆ ಏನು ಹೇಳಲ್ಲ ಅವ್ರು.
ಹೌದು.
ಎಲ್ಲ ಈ ಕಲಿಯುಗದಾಗ ಎಲ್ಲ ದೇವ್ರು ಕೇಳೋರು ಭಕ್ತರು ಭಾಳ ಹುಷಾರ್ಯಾರ ಈ ಕಾಲಕ್ಕ.
ಹೌದು ಹೌದು.
ಅಲ್ಲೆಲ್ಲ ಕೇಳಿ ಬಂದಿರ್ತಾರ, ಬಂದ್ ಗಪ್ಪಲಿ ಕುಂದಿರ್ತಾರ.
ಹೌದು.
ನಾವು ಕೇಳೋದನ್ನ ಅವ್ರಿಗೆ ಎಲ್ಲ ಅವ್ರ ಸಮಸ್ಯೆ ನಾ ಕೇಳಲ್ಲ.
ಹಾ.
ನೀನು ಮನೆ ದೇವ್ರ ಅಷ್ಟೇ ಕೇಳ್ತಾನ ಅವ್ರನ್ನ.
ಹೌದು.
ಮನೆ ದೇವ್ರ ಕೇಳಿದ್ಮೇಲೆ ಕವಡೆಗಿನ ಕೈಯಾಗ ಕೊಟ್ಟು ಹೇಳಿದ್ಮೇಲೆ ಪಕ್ಕ ಹೇಳಿರ್ತಾನೆ ಅವ್ರಿಗೆ, ಇಲ್ಲಪ್ಪ ಮತ್ತೆ ನಾ ಮೊದಲಲ್ಲಿ ಹೇಳಿದ್ರು ನನ್ಗ ನೀ ಕರೆಕ್ಟ್ ಹೇಳಿದೆ ಅಂತ ಅವ್ರು ಒಪ್ಪಿಗೆಬೇಕು.
ಹ್ಮ್. ಹ್ಮ್.
ಒಪ್ಪಿಗೆಲಿಲ್ಲ ನಂದು ಸುಳ್ಳದು.
ಹೌದು.
ಎಷ್ಟೋ ಮಂದಿ ಹೇಳ್ಯಾರ ನಮ್ಗೆ, ಇಲ್ಲಪ್ಪ ನೀ ಹೇಳಿ ಸತ್ಯ ಅದ, ನಾ ಬೇರೆ ತಲೆ ಕೇಳ್ಕೊಂಬಂದಿದ್ದೆ ನೋಡಮ್ ನೀನು ಏನ್ ಕರೆ ಹೇಳ್ತದೆ ಸುಳ್ಳು ಹೇಳ್ತದೆ ಅಂತ ನನ್ನನ್ನು ಟೆಸ್ಟ್ ಮಾಡ್ಯಾರ ಎಷ್ಟೋ ಮಂದಿ.
ಹೌದಾ? <laughs> ಟೆಸ್ಟ್ ಅಂದ್ರೆ ಎಲ್ಲರಿಗೂ ಉಂಟಲ್ಲ ಅಣ್ಣ.
ಮಾಡ್ಲಂತೀವಿ ನಾವು. ಹಾ, ಎಲ್ಲರಿಗೂ ಉಂಟು, ಮಾಡ್ಬೋದು ಅವ್ರಿಗೇನಾದ.
ಹಾ ಹಾ ಹಾ.
ಇವಾಗ ಏನಾಗ್ಬಿಟ್ಟದ, ಎಲ್ಲಾರು ಬಹಳಷ್ಟು ಮಂದಿ ದೇವ್ರ ಹೇಳಕ್ಕಾಗ್ಯಾರ, ಎಲ್ಲಾರು ನಂಬಲಾರ್ದಂಗ ಆಗ್ಬಿಟ್ಟದ ಪರಿಸ್ಥಿತಿ.
ಹೌದು ಹೌದು ಹೌದು.
ಅದಕ್ಕೆ ನಾ ಏನ್ ಹೇಳ್ತೀನಿ, ನನ್ನ ಬೆಲೆ ಕವಡೆ ಹಾಕಿ ನಾನು ಹೇಳಿದ ಸತ್ಯ ಇದ್ರೆ ನಂಬು, ಇಲ್ಲಾಂದ್ರೆ ಆ ಯಪ್ಪ ಸುಳ್ಳು ಅಂತ ಹೇಳ್ಕೊಂಡು ಹೋಗ್ಬಿಡ್ಲಿ.
ಹಾ. ಹಾ.
ನನ್ನ ಸಂತೋಷ ಅದು.
ಹಾ. ಹೌದು.
ನಾನು ಎಲ್ಲರಿಗೂ ನಂಬಂತ ನಾ ಹೇಳಲ್ಲ.
ಹಾ.
ನಂದು ಸತ್ಯ ಇದ್ರೆ ನನ್ನ ನಂಬಬಹುದು, ಇಲ್ಲಾಂದ್ರೆ ಇಲ್ಲ.
ಹೌದು. ಸತ್ತಿದ್ರೆ ಆಟೋಮೆಟಿಕ್ ಆಗಿ ತಾನೇ.
ತಾಯೇ ಬರ್ತಾರ ಅವರು.
ಹಾ.
ನಾ ಹೇಳಿದ್ ನಂದು ಸತ್ಯ ಇದ್ರೆ ನಮ್ಮ ಹತ್ರ ಬರ್ರಿ, ಇಲ್ಲ ಅಂದ್ರೆ ಹೋಗ್ಬಿಡ್ರಿ ಎದ್ದು ನೀವು.
ಹಾ.
ಜಗತ್ತು ವಿಶಾಲವಾದ, ಎಲ್ಲಿಯಾದ್ರೂ ಕೇಳ್ಕೆರೆ ನಡೀತದೆ.
ಹೌದಣ್ಣ. ರೈಟ್ ಅಣ್ಣ, thanks ಅಣ್ಣ ಇಷ್ಟು ಹೇಳಿದಕ್ಕೆ.
ಆಯ್ತಪ್ಪ, ನಮಸ್ಕಾರ.
ಹ್ಮ್. ಹಾ.